ಹುಡುಗ ಹುಡುಗಿ ಎಲ್ಲಾದ್ರಲ್ಲೂ ಸರಿ ಸಮಾನರು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕೆಲವು ಹುಡುಗಿರು ಒಂದು ಹೆಜ್ಜೆ ಮುಂದೆ ಹೋಗಿ ಕಳ್ಳತನಕ್ಕೂ ಸೈ ಅನ್ಸ್ಕೊಂಡಿದ್ದಾರೆ. ಹೌದು, ಬೆಂಗಳೂರಿನಲ್ಲಿ ಹುಡುಗರ ವೇಷಭೂಷಣವನ್ನ ಧರಿಸಿ ಕಳ್ಳತನ ಮಾಡುತ್ತಿದ್ದ ಕಳ್ಳಿಯರು ಈಗ ಅರೆಸ್ಟ್ ಆಗಿದ್ದಾರೆ.
ಅವರು ನೋಡ್ಲಿಕ್ಕೆ ಹುಡುಗರ ರೀತಿ ಕಾಣ್ತಾರೆ, ಆದ್ರೆ ಅಸಲಿಗೆ ಅವರು ಹುಡುಗಿಯರು. ಹಾಡ ಹಗಲೇ ಮನೆಗಳಿಗೆ ಕನ್ನ ಹಾಕಿದ್ದ ಹುಡುಗಿಯರು ಇದೀಗ ಅಂಧರಾಗಿದ್ದಾರೆ. ಹುಡುಗರ ರೀತಿ ಡ್ರೆಸ್ ಮಾಡಿಕೊಂಡು ಓಡಾಡ್ತಾ ಇದ್ದ ಖತರ್ನಾಕ್ ಹುಡುಗಿಯರ ಗ್ಯಾಂಗ್ ಇದೀಗ ಅರೆಸ್ಟ್ ಆಗಿದೆ. ಇದರ ಎಕ್ಸ್ಕ್ಲೂಸಿವ್ ಫುಟೇಜ್ ನಮ್ಮ ವಾಹಿನಿಗೆ ಲಭ್ಯವಾಗಿದೆ. ಕಳ್ಳತನ ಮಾಡಲು ಬಂದ ಖತರ್ನಾಕ್ ಕಳ್ಳಿಯರ ಕೃತ್ಯದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತದ್ದು. ಸಂಪಿಗೆಹಳ್ಳಿ ಪೊಲೀಸರಿಂದ ಶಾಲು ನೀಲು ಎಂಬ ಖತರ್ನಾಕ್ ಲೇಡಿ ಗ್ಯಾಂಗ್ ಅರೆಸ್ಟ್ ಆಗಿದೆ. ನಗರದ ಹೊರವಲಯದ ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಇದೇ 13ರಂದು ಸಂಗಮೇಶ್ ಎಂಬುವರ ಮನೆಯಲ್ಲಿ ಕಳ್ಳತನವಾಗಿತ್ತು. ಯಲಹಂಕ ಬಳಿ ಅಗ್ರಹಾರ ಲೇಔಟ್ನಲ್ಲಿನ ಮನೆಯಲ್ಲಿ ಕಳ್ಳತನವಾಗಿತ್ತು. ಮನೆ ಮಾಲೀಕ ಹೊರ ಹೋಗಿದ್ದ ವೇಳೆ ಕೃತ್ಯ ಎಸಗಿದ್ರು ಕಳ್ಳಿಯರು. ಆಟೋ ಚಾಲಕ ಸಂಗಮೇಶ್ ಮನೆಗೆ ವಾಪಸ್ ಬಂದು ನೋಡಿದಾಗ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ಬಳಿಕ ಸಂಪಿಗೆಹಳ್ಳಿ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ರು. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದಾಗ ಸಿಸಿಟಿವಿ ಲಭ್ಯವಾಗಿತ್ತು. ಸಿಸಿಟಿವಿ ಆಧರಿಸಿ ಹಾಗೂ ಬೈಕ್ ನಂಬರ್ ಸಹಾಯದಿಂದ ಇದೀಗ ಆರೋಪಿಗಳನ್ನ ಬಂಧಿಸಲಾಗಿದೆ. ಬಂಧನ ಮಾಡಿ ಠಾಣೆಗೆ ಕರೆತಂದಾಗ ಇವರು ಹುಡುಗರಲ್ಲ, ಶಾಲು ಮತ್ತು ನೀಲು ಎಂಬ ಹುಡುಗಿಯರು ಎಂಬುದು ಗೊತ್ತಾಗಿತ್ತು. ವಿಶೇಷ ಅಂದ್ರೆ ಈ ಕಳ್ಳಿಯರನ್ನ ನೋಡಿದ್ರೆ ಹುಡುಗರ ರೀತಿ ಕಾಣ್ತಾರೆ, ಆದ್ರೆ ಅಸಲಿಗೆ ಇವರು ಹುಡುಗಿಯರು. ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ.